ಅವ್ರು ಹೇಳ್ತಾರೆ ಅದ್ರ ಹಿಂದೆ ಕತೆ. ಅವರು 3 ಗಂಟೆವರೆಗೂ ರಾತ್ರಿ ಎಚ್ಚರವಾಗಿದ್ರು, ಅದು ಯಾಕೆ ಅಂತ ಅವ್ರು ಹೇಳ್ತಾರೆ. ಹೇಳಿ ಸರ್.
3 ಗಂಟೆವರೆಗೂ ಎಚ್ಚರ ಆಗಿದೆ, ಯಾಕಂದ್ರೆ ನಿದ್ದೆ ಬಂದಿರಲಿಲ್ಲ.
3 ಗಂಟೆವರೆಗೆ ನೀನು ಏನು ನಾಟಿ ಮಾಡ್ತಿದ್ದ, ಇಲ್ಲ ನೀನೇನು ಗದ್ದೆಗೆ ನೀರು ಕಟ್ತಿದ್ದ, ಇಲ್ಲ ಅಂದ್ರೆ ನೀನೇನು ಹೊಲ ಉಳ್ತಿದ್ದ, ಇಲ್ಲ ಅಂದ್ರೆ ನೀನೇನು ಕಬ್ಬು ಹೊಡ್ಕೊಂಡು ಫ್ಯಾಕ್ಟ್ರಿಗೆ ಹೋಗಿದ್ದಪ್ಪ ನೀನು?
ಮಳೆ ಇಲ್ಲ, ಬೆಳೆ ಇಲ್ಲ, ಇರೋ ನೀರನ್ನೆಲ್ಲ ಬೇರೆಯವ್ರಿಗೆ ಕೊಟ್ಬಿಟ್ಟು ಇಲ್ಲಿ ಒದ್ದಾಡ್ತಿದ್ವಿ ಬೆಂಗಳೂರಿಗೆ ನೀರಿಲ್ದಲೆ. ಮನೆ ಖಾಲಿ ಮಾಡ್ತಾವ್ರ ಜನ.
ಮತ್ತೆ ಹೆಂಗೆ ಮತ್ತೆ 3 ಗಂಟೆವರೆಗೂ ನೀರಿಲ್ಲದೆ?
ಮತ್ತು 3 ಗಂಟೆವರೆಗೂ ಏನು ಕೆಲಸ ಮಾಡ್ತಿದ್ದೆ?
ಏನ್ ಮಾಡ್ತಿದ್ರಿ 3 ಗಂಟೆ ತನಕ?
ನಾನು 3 ಗಂಟೆ ತನಕ ನೀರಲ್ಲಿದ್ದೆ ಅಂತ ಹೇಳಿದ್ಯಾರು?
ನೀರಲ್ಲಿದೆ ಅಂತಲ್ಲ, ಏನಕ್ಕೆ ಎಚ್ಚರ ಇದ್ರಿ?
ನಿದ್ದೆ ಬಂದಿಲ್ಲ.
ಯಾಕೆ ನಿದ್ದೆ ಬಂದಿಲ್ಲ ಅಂದ್ರೆ ಸಿನಿಮಾ ಟೆನ್ಷನ್ ನಿಮ್ಗೆ?
ಮತ್ತೆ ರಿಲೀಸ್ ಆಗ್ತೈತೆ ಪ್ರಮೋಷನ್. ಈಗ ಇವತ್ತು ಬೆಳಗ್ಗೆಯಿಂದ ಇಂಟರ್ವ್ಯೂ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರು.
ಹಾ,
ಇವತ್ತು ಯೋಚನೆ ಮಾಡ್ತಾ ಕೂತಿದ್ವಿ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ.
ಓ,
3 ಗಂಟೆ ತನಕ ಏನು ಯೋಚನೆ ಬರಲಿಲ್ಲ, ತಲೆಗೆ ಬರಲಿಲ್ಲ, ಮಲ್ಕೊಬಿಟ್ಟೆ ಅವಾಗ.
ಯೋಚನೆ ಮಾಡ್ತಾ ಮಾಡ್ತಾ 9ಕ್ಕೆ ಬರ್ಬೇಕಿರೋರು 11ಕ್ಕೆ ಬಂದ್ಬಿಟ್ರಿ. ಓಕೆ, ಫೈನ್, ಆಯ್ತು. ಈಗ ಹೌದು.
ಇದೇ ಮೇನ್ ವಿಷಯ ಆಯ್ತಲ್ವ ಈಗ 11 ಗಂಟೆಗೆ ಬಂದರು.
ನೋಟ್ ಟು ಪಾಯಿಂಟ್, ನೀವು ನೆಕ್ಸ್ಟ್ ಸಿನಿಮಾ ಮಾಡೋರು ಶಿವರಾಜ್ ಕೆಆರ್ ಪೇಟೆ ಜೊತೆಗೆ ಪ್ರಮೋಷನ್ಗೆಲ್ಲ 11 ಗಂಟೆಗೆ ನಾನು ಪೂರ್ಣ ಇಬ್ಬರೇ 9 ಗಂಟೆ ಬಂದು ಕಾಯ್ತಿದ್ದೀವಿ. ಪಾಪ ದಿಗಂತ 9:30 ಬಂದವನೇ ಪಾಪ, ಒಂದೇನು ತಪ್ಪಿಲ್ಲ.
ಹ್ಮ್
ಬಟ್ ಶಿವರಾಜ್ ಕೆಆರ್ ಪೇಟೆ ಆ್ಯಂಡ್ nagabhushana ಅವರು 11 ಗಂಟೆ ಪ್ರಮೋಷನ್ ಬಂದವ್ರೆ. 1.5 ಗಂಟೆ ನಮ್ಮ ಟೈಮನ್ನ ಅವರಿಬ್ಬರು ತಿಂದಿದ್ದಾರೆ ಶೇರ್ ಮಾಡಿಕೊಂಡು.
ಹ್ಮ್.
ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ.